ಹೊರಗಡೆ ನಗುತ್ತಿದ್ರು ಒಳಗಡೆ ತುಂಬ ಸಂಕಟ ಆಗುತ್ತಿದೆ ಎಂದ shreyanka Patil. Kannadathi shreyanka Patil ಅವರು ಗಾಯದ ಸಮಸ್ಯೆಯಿಂದ ಈ ಬಾರಿ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ಆಡದೆ ಹೊರಗೆ ಉಳಿದಿದ್ದಾರೆ. ಇದು ಕನ್ನಡಿಗರಿಗೆ ಬೇಸರ ಕೂಡ ತರಿಸಿದೆ. 2024ರ ಆವೃತ್ತಿಯಲ್ಲಿ ಎದುರಾಳಿಗಳನ್ನು ಸ್ಪಿನ್ ಮೂಲಕ ಎನ್ನಿಲ್ಲದಂತೆ ಕಾಡಿದ shreyanka Patil ಅವರು ಅತಿ ಹೆಚ್ಚು ವಿಕೆಟ್ಗಳನ್ನು ಪಡೆದು ಪರ್ಪಲ್ ಕ್ಯಾಪ್ ತಮ್ಮದಾಗಿಸಿಕೊಂಡಿದ್ದರು. ಆದರೆ ಈ ಬಾರಿ ಕನ್ನಡತಿಯನ್ನು RCB ಅಭಿಮಾನಿಗಳು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ. shreyanka Patil ಕೂಡ RCBಗಾಗಿ ಆಡುವುದನ್ನು ತುಂಬಾ ಮಿಸ್ ಮಾಡಿಕೊಂಡಿದ್ದಾರೆ. ಈ ಬಾರಿ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ RCB ಮೊದಲ ಎರಡು ಪಂದ್ಯಗಳನ್ನು ಗೆದ್ದು ಚಾಂಪಿಯನ್ರಂತೆ ಆರಂಭ ಪಡೆದುಕೊಂಡಿತ್ತು. ಆದರೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸತತ 4 ಪಂದ್ಯಗಳನ್ನು ಸೋಲುವ ಮೂಲಕ ಭಾರಿ ನಿರಾಸೆ ಅನುಭವಿಸಿದ್ದು, ಇದೀಗ ಪ್ಲೇ ಆಫ್ ತಲುಪುವುದು ಕೂಡ ತುಂಬಾ ಕಠಿಣವಾಗಿದೆ. ಬೆಂಗಳೂರಿನಲ್ಲಿ RCB ಆಡಿದ ಪ್ರತಿ ಪಂದ್ಯದಲ್ಲೂ shreyanka Patil ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹಾಜರಿದ್ದು ಬೆಂಬಲ ಕೂಡ ಕೊಟ್ಟಿದ್ದರು. ಆದರೆ 4 ಪಂದ್ಯಗಳಲ್ಲಿ RCB ಸೋತಿರುವುದು ಇಲ್ಲಿನ ಅಭಿಮಾನಿಗಳಿಗೆ ಮಾತ್ರವಲ್ಲ, shreyanka Patil ಅವರಿಗೂ ಕೂಡ ಬೇಸರ ತರಿಸಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ RCB ಸೋತ ಬಳಿಕ ಮುಂದಿನ ಪಂದ್ಯವನ್ನು ಲಕ್ನೋದಲ್ಲಿ UP warriors ವಿರುದ್ಧ ಆಡಲಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಪಂದ್ಯದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿರುವ shreyanka Patil ಅವರು ತುಂಬಾ ಸಂಕಟ ಆಗುತ್ತಿದೆ ಎಂದು ಬರೆದುಕೊಂಡಿದ್ದಾರೆ. ಹೊರಗೆ ನಗುತ್ತಿದ್ದರೂ ಒಳಗೆ ತುಂಬಾ ನೋವಾಗುತ್ತಿದೆ. ಆಟವಾಡಲು ಸಾಧ್ಯವಾಗದಿರುವುದು, ನನ್ನ ಮನೆಯ ಪ್ರೇಕ್ಷಕರ ಮುಂದೆ ನನ್ನ ಸ್ನೇಹಿತರೊಂದಿಗೆ ಜಗಳವಾಡಲು ಸಾಧ್ಯವಾಗದಿರುವ ನೋವನ್ನು ಹೇಳುವುದು ತುಂಬಾ ಕಷ್ಟ. ಲವ್ you Bengaluru ಎಂದು ತಮ್ಮ ಎಕ್ಸ್ ಖಾತೆಯಲ್ಲಿ shreyanka Patil ಅವರು ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ಇನ್ನು RCB ಬೌಲಿಂಗ್ನಲ್ಲಿ ಈ ಬಾರಿ ಒಂದು ನಿರೀಕ್ಷಿತ ಮಟ್ಟ ಪ್ರದರ್ಶನನೇ ಸಿಗಲಿಲ್ಲ. ಆಶಾ ಶೋಭನಾ, shreyanka Patil ಅನುಪಸ್ಥಿತಿ ಇಲ್ಲಿ ತಂಡವನ್ನು ತುಂಬಾ ಕಾಡ್ತಿದೆ ಅಂತ ಕೂಡ ಹೇಳ್ಬೋದು. ಬ್ಯಾಟಿಂಗ್ ಉತ್ತಮವಾಗಿದ್ರೂ ಕೂಡ ಸತತವಾಗಿ ಇಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ್ದು RCB bowling ಅದನ್ನು ಡಿಫೆಂಡ್ ಮಾಡಿಕೊಳ್ಳಲು ವಿಫಲವಾಗಿದ್ದೇ ತಂಡಕ್ಕೆ ದೊಡ್ಡ ಹಿನ್ನಡೆಯಾಯಿತು. ಇನ್ನು RCB 2 ಪಂದ್ಯಗಳನ್ನು ಆಡಲಿದ್ದು UP warriors ಮತ್ತು ಮುಂಬೈ ಇಂಡಿಯನ್ಸ್ ಅನ್ನು ಎದುರಿಸಲಿದೆ. ಈ ಎರಡೂ ಪಂದ್ಯಗಳಲ್ಲಿ ದೊಡ್ಡ ಗೆಲುವು ಸಾಧಿಸಿ ರನ್ ರೇಟ್ ಉತ್ತಮಪಡಿಸಿಕೊಂಡರೆ ಮಾತ್ರ RCB play off ತಲುಪಲು ಒಂದು ಅವಕಾಶವಿದೆ. ಸೊ ವೀಕ್ಷಕರೇ, ಈಗ ಸತತ 4 ಸೋಲುಗಳಿಂದ ಕಂಗೆಟ್ಟಿರುವ ಮಹಿಳಾ ಮಣಿಗಳು ನಿಜವಾಗ್ಲೂ ಕೂಡ ಮುಂದಿನ 2 ಪಂದ್ಯಗಳಲ್ಲಿ ಯಾವ ರೀತಿ ಆಡ್ತಾರೆ ಅಂತ ಅಂದ್ಬಿಟ್ಟು ನೋಡಬೇಕಿದೆ. ಏನಕ್ಕೆ ಅಂತಂದರೆ ಹೋಮ್ ಗ್ರೌಂಡಲ್ಲೇ ಈ ರೀತಿಯಾದ ಒಂದು ಕೆಟ್ಟ ಪ್ರದರ್ಶನ ಬಂದಿದೆ. ಇನ್ನಿಲ್ಲಿ ಇದರಿಂದ ಅಭಿಮಾನಿಗಳಿಗಷ್ಟೇ ಬೇಜಾರಲ್ಲದೆ ಇಲ್ಲಿ RCB ಟೀಮಲ್ಲೇ ಇದ್ದಂತಹ ನಮ್ಮ Kannadathi shreyanka Patil ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗಿದೆ ಅಂತಂದ್ಬಿಟ್ಟು ಸ್ವತಃ ಅವರೇ ಕೂಡ ಹೇಳ್ಕೊಂಡಿದ್ದಾರೆ.
ಇನ್ನು ಪ್ಲೇ ಆಫ್ಗೆ RCB ತಂಡ ಹೋಗುತ್ತಾ ಅಥವಾ ಹೋಗಲ್ಲ ಅಂತಂದ್ಬಿಟ್ಟು ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಅನಿಸುತ್ತೆ? ಏನಕ್ಕೆ ಅಂತಂದರೆ ಮೊದಲ ಎರಡು ಪಂದ್ಯದಲ್ಲಿ ಯಾವ ರೀತಿ RCB ಮಹಿಳೆಯರು ಇಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು, ಇನ್ನು 4 ಮ್ಯಾಚ್ ಕೂಡ ನೀವು ನೋಡಿರ್ತೀರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಇಲ್ಲಿ 4ಕ್ಕೆ 4 ಪಂದ್ಯದಲ್ಲೂ ಕೂಡ ಟಾಸ್ನ ಸೋತರು, ಪಂದ್ಯನ ಕೂಡ ಸೋತಿದ್ದಾರೆ. ಇನ್ನಿಲ್ಲಿ Smriti mandhana ಅವರು ಹೆಚ್ಚು ಇಲ್ಲಿ ಟಾಸ್ ಗೆಲ್ಲೋದ್ರ ಬಗ್ಗೆ ಗಮನ ಹರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಈ WPL ಯಾವಾಗ ಸ್ಟಾರ್ಟ್ ಆಯಿತೋ ಇದರಲ್ಲಿ ಆಲ್ಮೋಸ್ಟ್ ಯಾರು ಟಾಸ್ ಗೆದ್ದಿದಾರೋ ಪಂದ್ಯ ಕೂಡ ಅವರೇ ಗೆದ್ದಿದ್ದಾರೆ. ಕೇವಲ ಒಂದೇ ಒಂದು ಮ್ಯಾಚ್ ಮಾತ್ರ ಇಲ್ಲಿ UP warriors ಮಾತ್ರ ಗೆದ್ದಿರೋದು. ಟಾಸ್ ಸೋತ್ರೂ ಕೂಡ ಪಂದ್ಯ ಗೆದ್ದಿದ್ದು ಯಾರು ಅಂತಂದರೆ UP warriors. So ವೀಕ್ಷಕರೇ, ಈಗ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ? ಇಲ್ಲಿ RCB ಮಹಿಳಾ ಆಟಗಾರ್ತಿಯರು ಏನೊಂದು ತಪ್ಪನ್ನ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.